ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎರಡು ಸಾವಿರ ದಲಿತ ಸಂಘಟನೆಗಳಿವೆ. ಅವುಗಳ ಉದ್ದೇಶ ಜಾತ್ಯತೀತವಾಗಿ ಹಿಂದುಳಿದ ಶೋಷಿತ ವರ್ಗದವರಿಗೆ ನ್ಯಾಯ ಕೊಡಿಸುವ ಉದ್ದೇಶವಾಗಿದೆ. ಬೇರೆ ಬೇರೆ ಸಂಘಟನೆಗಳು ಉದ್ದೇಶವನ್ನು ಏನು ಇಟ್ಕೊಂಡಿದ್ದೇವೆ ಅದು ನಮಗೆ ಬೇಡ, ಅವರವರ ವೈಯಕ್ತಿಕ ವಿಚಾರ. ಆಯಾ ಸಂಘಟನೆಯ ಬದ್ಧತೆಯ ಮೇಲೆ ಸಮಾಜ ಸೇವೆ ಮಾಡಿಕೊಂಡು ಬಂದಿವೆ. ಆದರೆ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿ ಸಂಘಟನೆ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಬಂದಿದೆ ಅಂತ ತಿಪಟೂರು ವಿಭಾಗೀಯ ಅಧ್ಯಕ್ಷ ಯಗಚಿಕಟ್ಟೆ ರಾಘವೇಂದ್ರ ಅಭಿಪ್ರಾಯ ವ್ಯಕ್ತಪಡಿಸಿದರು. ತಾಲೂಕಿನ ರಾಮಡಿಹಳ್ಳಿ ಹಾಗೂ ಮಾಚೇನಹಳ್ಳಿ ಗ್ರಾಮದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೋಲಾರ್ ಸಂದೇಶ್ ಅವರ ಸಾರಥ್ಯದ ಅಂಬೇಡ್ಕರ್ ಸೇವಾ ಸಮಿತಿ ಸಂಘಟನೆ ಗ್ರಾಮ ಶಾಖೆಯ ನಾಮಫಲಕ ಅನಾವರಣ ಮಾಡಿ ಪೂಜೆ ಸಲ್ಲಿಸಿ ಅವರು ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರನ್ನ ಕರ್ನಾಟಕದ ಎರಡನೇ ಅಂಬೇಡ್ಕರ್ ಅಂದರೆ ತಪ್ಪಾಗಲಾರದು. ಡಾಕ್ಟರ್ ಸಂದೇಶ್ ಅವರ ಚಿಕ್ಕ ವಯಸ್ಸಿನಲ್ಲಿಯೇ ಬೇರೆ ಬೇರೆ ಸಂಘಟನೆಗಳಲ್ಲಿ ಸೇರಿ ಹೋರಾಟ ಚಳವಳಿಯಲ್ಲಿ ಭಾಗವಹಿಸಿ ಸಾಮಾನ್ಯ ಕಾರ್ಯಕರ್ತರ ಕೆಲಸ ಮಾಡಿರುವಂಥವರು. ಆದರೆ ಸಂಘಟನೆಗಳಲ್ಲಿ ಒಳ ಒಳಜಗಳಗಳಿಂದ ಅವರಿಗಾದ ಅವಮಾನ, ಹೀಯಾಳಿಕೆ ಅಂತಹ ಸಂದರ್ಭದಲ್ಲಿ ತಾವೇ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡುವ ಮಹತ್ವಾಕಾಂಕ್ಷೆ ಇಟ್ಕೊಂಡು ಅಂಬೇಡ್ಕರ್ ಸೇವಾ ಸಮಿತಿ ಎಂಬ ಸಂಘಟನೆಯ ಹುಟ್ಟು ಹಾಕಿ ನೋಂದಣಿ ಮಾಡಿಸಿದ್ದಾರೆ ಅಂತ ತಿಳಿಸಿದರು. ಇನ್ನು ಸಂದರ್ಭದಲ್ಲಿ ಅವರ ಹಾದಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಗ್ರಾಮ ಶಾಖೆಗಳನ್ನು ತೆರೆಯಲು ಬಂದಿದ್ದೇವೆ. ನೊಂದವರ ಧ್ವನಿಯಾಗಿ ರಾಜ್ಯಾಧ್ಯಕ್ಷರು ಪಾರದರ್ಶಕವಾಗಿದ್ದಾರೆ. ನಾವು ತಿಪಟೂರು ವಿಭಾಗೀಯ ಮಟ್ಟದಲ್ಲಿ ಶಾಖೆಯನ್ನು ತೆರೆದು ತಾಲೂಕು ಗ್ರಾಮಗಳ ಶಾಖೆಗಳನ್ನು ತೆರೀತಾ ಇದ್ದೇವೆ. ತಾವುಗಳು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಒದಗಿಸಿ ಉತ್ತಮ ಅಧಿಕಾರಿಗಳನ್ನಾಗಿ ಮಾಡಿ ತಮ್ಮ ಕುಟುಂಬಗಳನ್ನು ಹಸನಾಗಿಸಿಕೊಳ್ಳಿ ಎಂದುವುದೇ ಹೋರಾಟದಲ್ಲಿಯೂ ನಾವು ನಿಮ್ಮ ಜೊತೆ ಇರ್ತೇವೆ ಎನ್ನುವ ಭರವಸೆ ನೀಡಿದರು. ಸಂದರ್ಭದಲ್ಲಿ ಗ್ರಾಮ ಶಾಖೆಯ ಗೌರವಾಧ್ಯಕ್ಷರಾದ ಕುಮಾರ್ ಆರ್ ಬಿ, ಅಧ್ಯಕ್ಷರಾದ ಗಂಗಾಧರ್ ಆರ್, ಉಪಾಧ್ಯಕ್ಷರಾದ ಸುನಿಲ್ ಕುಮಾರ್, ಕಾರ್ಮಿಕ ಘಟಕಕ್ಕೆ ವಿನಯ್ ಕುಮಾರ್, ಮಹಿಳಾ ಅಧ್ಯಕ್ಷರಾಗಿ ಚಂದ್ರಮ್ಮ, ಉಪಾಧ್ಯಕ್ಷರಾಗಿ ರಾಜೇಶ್ವರಿ, ಖಜಾಂಚಿಯಾಗಿ ಭರತ್, ಸಂಘಟನಾ ಸಂಚಾಲಕರಾಗಿ ದೇವರಾಜ್ ಆರ್, ಸದಸ್ಯರಾಗಿ ಅನಿಲ್ ಕುಮಾರ್, ನರಸಿಂಹ, ಪವಿತ್ರ ಸೇರಿದಂತೆ ಹಲವು ಪದಾಧಿಕಾರಿಗಳನ್ನಾಗಿ ಆಯ್ಕೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷ ರಂಗಸ್ವಾಮಿ, ಹೋಬಳಿ ಅಧ್ಯಕ್ಷ ರಂಗಸ್ವಾಮಿ, ರವಿ ಡಿಆರ್, ಹೇಮಲತಾ, ವರಲಕ್ಷ್ಮಿ, ಮಂಜುಳಾ ಸೇರಿದಂತೆ ಗ್ರಾಮದ ಹಲವರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ,
ಕೆ ಎಂ ಸಂದೇಶ್ ಅಣ್ಣರ್ಗೆ.
ನಮ್ಮ ವಿಭಾಗೀಯ ಅಧ್ಯಕ್ಷರಾದ ರಾಘಣ್ಣ ಅವರು ಕೂಡ ನಮ್ಮ ಈ ತುರುವೇಕೆರೆ ತಾಲೂಕು
ಮೈಕ್.
ಅಂಬೇಡ್ಕರ್ ಸೇವಾ ಸಮಿತಿ ಉದ್ಘಾಟನೆ ಮಾಡ್ತಾರೆ.
ಹಾಗೆ ಸುಬ್ರಹ್ಮಣ್ಯನವರು ಕೂಡ ಆ, ಗ್ರಾಮ
ಹಲೋ ಹಲೋ ಹಂಗೆ ಸುಬ್ರಹ್ಮಣ್ಯವರು ಕೂಡ ಈ ಗ್ರಾಮಕ್ಕೆ ಗ್ರಾಮ ಶಾಖೆ ಉದ್ಘಾಟನೆ ಅವ್ರಿಗೂ ಕೂಡ.
ನೀವು ಅಲ್ಲಿ ಹೋಗ್ಬೇಡಿ. ಇಲ್ಲ ಇಲ್ಲ, ಹೌದೌದು.
ಬೋಲೋ ಅಂಬೇಡ್ಕರ್ ಮಹಾರಾಜ್ ಕಿ.
ಖಂಡಿತವಾಗ್ಲೂ ನೀವು ಅಂಬೇಡ್ಕರ್ ಸೇವಾ ಸಮಿತಿ ಶಾಖೆನ ಇನಾಗ್ರೇಷನ್ ಮಾಡಿದ್ರ ನಿಮ್ಮೂರಿಂದಲೇ ಒಂದು ಹೊಸ ಸಂದೇಶ ಇಡೀ ತಾಲೂಕಿಗೆ ಹೋಗ್ಬೇಕು. ಅಂಬೇಡ್ಕರ್ ಸೇವಾ ಸಮಿತಿ ಗ್ರಾಮ ಶಾಖೆ ಮಾಡಿದ ಹೆಜ್ಜೆ ಗುರುತು ಇತಿಹಾಸ ಪುಟಗಳಲ್ಲಿ ರಾಮಡಿಹಳ್ಳಿ ಮಾಚನಹಳ್ಳಿ ಗ್ರಾಮ ಶಾಖೆಯಲ್ಲಿ ಉಳ್ಕೊಬೇಕು. ಗ್ರಾಮ ಶಾಖೆಗಳು ಬೇರೆ ಬೇರೆ ಸಂಘಟನೆಗಳು ಯಾರು ಎಷ್ಟಾದ್ರೂ ಮಾಡ್ಲಿ, ನಮ್ಗದ್ರ ಅವಶ್ಯಕತೆ ಇಲ್ಲ. ನಾವು ಅದ್ರ ಪರನೂ ಮಾತಾಡೋದ್ ಬೇಡ, ವಿರುದ್ಧನೂ ಮಾತಾಡೋದ್ ಬೇಡ. ನಮಗ್ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿನಲ್ಲಿ ಏನು ಅಂಬೇಡ್ಕರ್ ಸೇವಾ ಸಮಿತಿಯ ಸಿದ್ಧಾಂತ ಬದ್ಧತೆ ಬದ್ಧತೆಗಳನ್ನ ಒಪ್ಪಿ ಪಾರದರ್ಶಕವಾಗಿ ನೊಂದವರ ಧ್ವನಿಯಾಗಿ ಇರ್ಬೇಕು ಅಂತ ಇರ್ಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಒತ್ತಿ ಹೇಳ್ತೀನಿ. ಮತ್ತೆ ಈ ಸಮಾಜದಲ್ಲಿ ಯಾರು ಕೂಡ ಹತ್ರೆ ಹಾಲುಯದೆ ಕಷ್ಟ. ಹಂಗಾಗಿ ನಮ್ಮ ಹಕ್ಕುಗಳಿಗೆ ನಾವು ನ್ಯಾಯ ಸಿಗ್ಬೇಕು ಅಂತ ಅಂದ್ರೆ ಯಾರು ಕೂಡ ನಮ್ ಕುಂತವ್ರಿಗೆ ಕುಂತಿರೋ ಜಾಗಕ್ಕೆ ಯಾರು ಸೌಲಭ್ಯ ಮತ್ತೊಂದು ಕೊಡೋದಿಲ್ಲ. ತಾವೆಲ್ಲರೂ ಕೂಡ ನಾವು ನಿಮ್ಮ ನಾವು ನಿಮ್ಮಿಂದ ಬೆನ್ನೆಲುಬಾಗಿ ನಿಂತಿರ್ತೀವಿ. ನಿಮ್ಮ ಹಕ್ಕುಗಳಿಗೆ ನಿರಂತರವಾಗಿ ಹೋರಾಟ ಮಾಡ್ಲೇಬೇಕಾಗಿದೆ, ಮಾಡ್ಲೇಬೇಕು. ಇದ್ರ ಜೊತೆಗೆ ನೀವು ಹೆಚ್ಚಿನ ರೀತಿ ಏನು ಈ ಗ್ರಾಮ ಶಾಖೆನ ಇನಾಗ್ರೇಷನ್ ಮಾಡಿದ್ರ, ಈ ಗ್ರಾಮ ಶಾಖೆ ಮಾದರಿ ಆಗಿರ್ಬೇಕು.
ಸುಮ್ಮನೆ.
ಯಾವ ರೀತಿ ಮಾದರಿ ಆಗಿರ್ಬೇಕಪ್ಪ ಅಂದ್ರೆ, ನಮ್ಮ ಗ್ರಾಮ ಹಿಂದುಳಿದಿದೆ, ರಸ್ತೆ ಬೇಕು, ಶಾಲೆ ಬೇಕು, ಒಂದು ಗ್ರಂಥಾಲಯ ಬೇಕು, ಒಂದು ಸಮುದಾಯ ಭವನ ಬೇಕು ಅಂತ ಕಾನೂನು ನಡಿನಲ್ಲಿ ತಾವೆಲ್ಲರೂ ಕೂಡ ನ್ಯಾಯ ಕೇಳಂತವ್ರಾಗಿರ್ಬೇಕು. ಇದ್ರ ಜೊತೆಗೆ ನೀವು ನಿಮ್ಮ ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥ ಮಕ್ಕಳುಗಳಿಗೆ ಒಳ್ಳೆ ಶಿಕ್ಷಣನ ಕೊಡ್ಬೇಕು. ಮೂಢನಂಬಿಕೆ ಕಂದಾಚಾರಗಳನ್ನ ಬದಿಗೊತ್ಬೇಕು. ನಂಬಿಕೆ ಅನ್ನೋದು ನಿಮ್ಮ ಆತ್ಮ ನಿಮ್ಮ ಆತ್ಮದ್ರೊಳಗಿರ್ಬೇಕು. ಪಾರದರ್ಶಕವಾಗಿ ಜಾತ್ಯತೀತವಾಗಿ ಎಲ್ಲಾ ಸಮಾಜದವರನ್ನ ವಿಶ್ವಾಸಕ್ಕೆ ತಗೊಂಡು ಕಾನೂನು ಚೌಕಟ್ಟಿನಲ್ಲಿ ನಿಮ್ಮ ಹಕ್ಕುಗಳಿಗೆ ಹೋರಾಟ ಮಾಡ್ಬೇಕಾಗಿರುತ್ತೆ. ಆತ್ಮೀಯ ಬಂಧುಗಳೇ, ಇಂಥ ಸುಂದರವಾದ ಒಂದು ಕಾರ್ಯಕ್ರಮದಲ್ಲಿ ಕರೆದು ನನ್ನ ಮಾತಾಡ್ಸಿಕ್ಕೆ ತಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಾ. ಇದೇ ರೀತಿ ಕೂಡ ನೀವು ಕೂಡ ವೇದಿಕೆಯಲ್ಲಿ ಬಂದು ಮಾತಾಡ್ಬೇಕಾಗಿದೆ. ನೀವು ತಾಲೂಕ್ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಕಾರ್ಯಾಗಾರ ಮಾಡ್ತಾ ಇದ್ದೇವೆ. ಈ ಸಮಾಜದಲ್ಲಿ ಒಬ್ಬ ಲೀಡರ್ಸ್ ನ, ಒಬ್ಬ ಕೇಡರ್ನ ಕ್ರಿಯೇಟ್ ಮಾಡ್ಬೇಕು, ಉತ್ಪತ್ತಿ ಮಾಡ್ಬೇಕು ಅಂದ್ರೆ ಅದು ಪ್ರೊಫೆಸರ್ ಪಿ ಕೃಷ್ಣಪ್ಪನವ್ರು ಹಾಕೊಟ್ಟಂತ ಒಂದು ಗರಡಿ ಒಳಗಡೆ ನಾವೆಲ್ಲರೂ ಕೂಡ ಪಳಗಿರೋ ಅಂತವ್ರೆ. ನಾವು ಡಾಕ್ಟರ್ ಸಂದೇಶ್ ಅವರ ಹೋರಾಟಗಳು ಪಾರದರ್ಶಕವಾಗಿದೆ. ಡಾಕ್ಟರ್ ಸಂದೇಶ್ ಅವ್ರನ್ನ ನಮ್ಮ ತಾಲೂಕಿನಲ್ಲಿ, ತುರುವೇಕೆರೆ ತಾಲೂಕಿನಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ತಾಲೂಕಿಗೆ ಕರ್ಸೋಣ, ನಾವು ನಮ್ಮ ಸಮ ಸಮಾಜನ ಕಟ್ಟೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ತಾವೆಲ್ಲರೂ ಕೂಡ ಕೈ ಬಾಯಿ ಮತ್ತೊಂದು ಶುದ್ಧವಾಗಿ ಇಟ್ಕೊಂಡು ಈ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ ನೀವೆಲ್ಲರೂ ಕೂಡ ಪಾರದರ್ಶಕವಾಗಿ ಕೆಲಸ ಮಾಡಿಕೊಟ್ಟಾಗಲೇ ಈ ಅಂಬೇಡ್ಕರ್ ಸೇವಾ ಸಮಿತಿಗೆ ಗೌರವ ಕೊಟ್ಟಂಗಾಗುತ್ತೆ.
ಇದ್ರ ಜೊತೆಗೆ ತಮ್ಮ ನಮ್ಮ ಮನಸ್ಸಿನೊಳಗೆ ಇಟ್ಕೊಂಡಿರ್ರಿ, ನಾವು ಲೆಟ್ರೇಟಿಗೆ ಬಂದಿದ್ರೆ ನೀವ್ ಯಾರು ಕೂಡ ಸಂಘಟನೆಗೆ ಬರ್ಬೇಕಾಗಿಲ್ಲ. ನೀವು ಫೋಟೋ ಫ್ಲೆಕ್ಸಿಗೆ ಬರ್ತಿದೀನಿ ಅಂದ್ರೆ ನೀವ್ ಯಾರು ಕೂಡ ಸಂಘಟನೆಗೆ ಬೇಕಾಗಿಲ್ಲ, ನೀವ್ ಯಾರು ಕೂಡ ಬೇಕಾಗಿಲ್ಲ. ಪಾರದರ್ಶಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಡಿನಲ್ಲಿ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತೇವೆ ಅಂತಕ್ಕಂಥ ವಿಚಾರನ ಗಮನದಲ್ಲಿ ಇಟ್ಕೊಂಡು ಬರ್ಬೇಕಾಗಿದೆ. ಯಾರು ಕೂಡ ಲೀಡರ್ ಮಾಡಕ್ ಹೋಗೋದಿಲ್ಲ. ನಾವು ನಮ್ಮ ವೈಯಕ್ತಿಕ ವರ್ಚಸ್ಗಳನ್ನ ಇಟ್ಕೊಂಡು ನಾವು ಲೀಡರ್ ಆಗ್ಬೇಕಾಗಿದೆ. ಹಾಗಾಗಿ ಈ ಸಂಘಟನೆ ಒಳಗಡೆ ಯಾವುದೋ ಒಂದು ಫಿಫ್ಟಿ ಫೈನಾನ್ಸ್ ಅನುದಾನನೇ ಅದು ಬರೋದಿಲ್ಲ, ಅಥವಾ ತಿಂಗಳ ತಿಂಗಳ ಮಾಶಾಸನ ಬರೋದಿಲ್ಲ. ನೀವು ನಿಮ್ಮ ಬದುಕನ್ನ ಕಟ್ಕೊಂಡು ಬಿಡುವಿದ್ದಂತ ಸಂದರ್ಭದಲ್ಲಿ ನಿಮ್ಮ ಹಳ್ಳಿಯಿಂದ ಹಿಡಿದು ಹೋಬಳಿಯಿಂದ ಹಿಡಿದು ತಾಲೂಕಿನವರೆಗೂ ಯಾವ್ದಾರ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ನೀವು ಬಿಡುವಿದ್ದಾಗ ಹೋರಾಟ ಮಾಡ್ಲೇಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಿಮ್ಮ ಆಂತರಿಕ ವಿಚಾರಗಳು ಏನೇ ಇದ್ರೂ ಕೂಡ ಅದು ನಿಮ್ ಬದಿಗೆ ಇಟ್ಕೊಂಡು ನೀವು ಸಾಮಾಜಿಕವಾಗಿ ಸಮ ಸಮಾಜನ ಕಟ್ಟಬೇಕು ಅನ್ನೋದನ್ನ ನೀವು ಪ್ರಮಾಣ ಮಾಡ್ಬೇಕಾಗ್ತದೆ. ನೀವು ನಿಮ್ಮ ಮನೆಯಲ್ಲಿ ದೇವರಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರೋ ಅದೇ ರೀತಿ ಇವತ್ತು ಹೆಣ್ಮಕ್ಳು ಸಾರ್ವಜನಿಕವಾಗಿ ನೀವೆಲ್ಲರೂ ಕೂಡ ನಿಂತಿದ್ದೀರಾ ಅನ್ನೋದಕ್ಕೆ ಮೂಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಸಾರ್ವಜನಿಕವಾಗಿ ಇವತ್ತು ನಾವು ನಿಂತು ಗ್ರಾಮ ಶಾಖೆ ಇನಾಗ್ರೇಷನ್ ಮಾಡ್ತಿದೀವಿ ಅಂತಂದ್ರೆ ಅದು ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂತ ಸಂವಿಧಾನ ಮುಖ್ಯ. ಸಂವಿಧಾನ ಸಂವಿಧಾನದ ಆಶಯಗಳನ್ನ ನಾವೆಲ್ಲರೂ ಕೂಡ ಈಡೇರಿಸಬೇಕಾಗಿದೆ. ಹಾಗಾಗಿ ದೇವರ ಫೋಟೋದ ಜೊತೆಗೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಡ್ಲೇಬೇಕು. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ನೀವು ಬುದ್ಧನ ಅನುಯಾಯಿಗಳು, ಸಮಾನತೆಯನ್ನ ಸಾರದಂತ ಬಸವಣ್ಣನವರ ಫೋಟೋ ನೀವು ಇಡಬೇಕು. ಬಸವಣ್ಣನವರ ಆದರ್ಶಗಳನ್ನ ವಿಚಾರಗಳನ್ನ ನೀವೆಲ್ಲ ಮನಗಾಣಬೇಕು. ಮೂಢನಂಬಿಕೆ ಕಂದಾಚಾರದಿಂದ ಆಚೆ ಬರಬೇಕು. ಅವಾಗಲೇ ನಮ್ಮ ಸಮಾಜ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದುವರೋದು. ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದು ತಾಲೂ ಹೋಬಳಿ ಮಟ್ಟದಿಂದ ಒಂದು ಗ್ರಾಮ ಪಂಚಾಯತಿ ಒಂದು ವ್ಯವಸ್ಥೆಯಿಂದ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಒಂದು ಶಾಸಕರು ಆಗ್ತಕ್ಕಂಥ ಅವಕಾಶ ಸ್ಥಾನಮಾನಗಳು ಎಲ್ಲವೂ ಕೂಡ ಇದ್ದಾವೆ. ನಮ್ಮ ಸಮಾಜ ರಾಜಕೀಯವಾಗಿ ರಾಜಕೀಯದ ಪ್ರಜ್ಞೆಯನ್ನ ಬೆಳೆಸ್ಕೊಂಡಿದ್ದಂತ ಸಂದರ್ಭದಲ್ಲಿ ಮಾತ್ರ ನಾವೆಲ್ಲರೂ ಕೂಡ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬದಲಾಗ್ತೀವಿ ಅಂತಕ್ಕಂಥ ಮಾತು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ರಾಜಕೀಯ ಪ್ರಜ್ಞೆ, ಶಿಕ್ಷಣದ ಪ್ರಜ್ಞೆ ಮತ್ತೊಂದು ಎಲ್ಲಾ ರೀತಿಯಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆ ಕರುಣಿಸ್ಲಿ, ನೀವು ಹೆಚ್ಚಿನ ರೀತಿಯಲ್ಲಿ ನಿಮ್ಮ ಮಕ್ಕಳಿಗೆ ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ಲಿ ಅಂತಕ್ಕಂಥ ಮಾತನ್ನ ಮಾತು ಹೇಳಿದ್ರು. ಮಾತು ಹೇಳ್ಬೇಕಾರ ಮಾತು ನೆನಪಂತೂ, ಒಂದು ಕತ್ತೆ ಮತ್ತು ಒಂದು ಕುದುರೆ ಅಲ್ಲ ಸಾರಿ, ಒಂದು ಕತ್ತೆ ಮತ್ತು ಹುಲಿ ಕಾಡಿನಲ್ಲಿ ಇರ್ಬೇಕಾದ್ರೆ ಆ ಕತ್ತೆ ಬಂದು ಹುಲಿ ಹತ್ರ ಒಂದ್ ಮಾತು ಹೇಳುತ್ತಂತೆ, ಹುಲ್ಲೆಲ್ಲ ನೀಲಿ ಕಲರ್ ಇದೆಯಲ್ವಾ ಹುಲಿ ರಾಯ ಅಂತ ಕೇಳುತ್ತಂತೆ. ಕತ್ತೆ ಹುಲಿ ಹತ್ರ ಬಂದು ಹುಲ್ಲೆಲ್ಲ ನೀಲಿ ಕಲರ್ ಆಗಿದ್ಯಾ ಅಂತ ಕೇಳುತ್ತಂತೆ. ಹುಲಿ ಹೇಳುತ್ತಂತೆ, ಇಲ್ಲ ಇಲ್ಲ ಅದು ಹಸಿರಾಗಿದೆ ಅಂತ ಹುಲಿ ಹೇಳುತ್ತಂತೆ. ಇಲ್ಲ ಕಣ್ರಿ, ಇಲ್ಲ ಹುಲಿ ರಾಯ, ಹುಲ್ಲೆಲ್ಲ ನೀಲಿ ಕಲರ್ ಇದೆ ಅಂತ ಹೇಳುತ್ತಂತೆ. ಆಯ್ತು, ನಿನ್ನ ನಂಗೆ ವಾದ ಬೇಡ, ಬಾ ಕಾಡಿನ ರಾಜ ಸಿಂಹದ ಹತ್ರ ಹೋಗಿ ವಿಚಾರಣೆ ಮಾಡೋಣ ಅನ್ನತ್ತಂತೆ. ಆ ಸಿಂಹ ಅಲ್ಲ ಹುಲಿ ಮತ್ತೆ ಕತ್ತೆ ಎರಡೂ ಕೂಡ ಸಿಂಹದ ಹತ್ರ ಹೋಗಿ ಸಿಂಹನ ಹತ್ರ ಡಿಮ್ಯಾಂಡ್ ಇಡ್ತದಂತ ಕೇಳ್ತೈತಂತೆ. ಏನು ಕಾಡಿನ ರಾಜ, ಹುಲ್ಲು ನೀಲಿ ತರಕ್ಕಿದೆ ಅಂತ ಹೇಳಿ ಕತ್ತೆ ಹೇಳುತ್ತಂತೆ. ಇವನು ಹುಲಿರಾಯ ಹೇಳ್ತಾನೆ ಸಿಂಹಗೆ, ಇಲ್ಲ ಹುಲ್ಲು ಹಸಿರಾಗಿದೆ ಅನ್ನೋ ಮಾತನ್ನ ಹೇಳುತ್ತಂತೆ. ಆಗ ಸಿಂಹ ಒಂದು ತೀರ್ಮಾನ ಕೊಡುತ್ತಂತೆ. ಒಂದೇ ತೀರ್ಮಾನ ಏನಂದ್ರೆ, ಕತ್ತೆ ಹೇಳಿದ್ದೆ ಸರಿ, ಹುಲ್ಲು ನೀಲಿ ಬಣ್ಣವಾಗಿದೆ ಅಂತ. ಆಗ ಏನ್ ಹಿಂಗನ್ಬಿಟ್ಟಲ್ಲ ಹುಲಿರಾಯ ಅಂತೇಳಿ ಆ ಜಡ್ಜ್ಮೆಂಟ್ ಅಲ್ಲಿ ನೀನು ಒಂದು ವರ್ಷ ನೀನ್ ಕಾಡು ಬಿಟ್ಟು ದೂರ ಹೋಗು ಅನ್ನೋ ಮಾತನ್ನ ಹೇಳುತ್ತಂತೆ. ಆಗ ಆ ಕತ್ತೆ ಬಹಳ ಖುಷಿಯಿಂದ ಸಂತೋಷದಿಂದ ಹೋಗ್ತಿರ್ಬೇಕಾದ್ರೆ ಆ ಕತ್ತೆ ಕೇಳುತ್ತಂತೆ, ಅಲ್ಲ ಹುಲಿ ಕೇಳುತ್ತಂತೆ ಸಿಂಹನ, ಯಾಕೆ ಹುಲಿ ಸಿಂಹರಾಯ ಈ ತರದ ನಿರ್ಧಾರ ತಗೊಂಡೆ ಅಂತ, ಹುಲ್ಲು ಹಸಿರಿಗೆ ತಾನೇ ಇರೋದು ಅಂತ. ಹೌದು ಹುಲಿರಾಯ, ನಿನ್ನ ಆಲೋಚನೆಗಳು, ನಿನ್ನ ವಿಚಾರ, ನಿನ್ನ ಸಂಬಂಧ ಎಲ್ಲಿರ್ಬೇಕು? ನೀನು ಈ ಕಾಡಿನ ರಾಜ, ನಿನ್ನ ಗಾಂಭೀರ್ಯ ಏನು, ನಿನ್ನ ನಡೆ ಏನು, ನಿನ್ನ ನುಡಿ ಏನು ಅನ್ನೋ ಮಾತನ್ನ ಹೇಳುತ್ತಂತೆ. ನೀನು ಹೋಗಿ ಹೋಗಿ ಆ ಕತ್ತೆ ಜೊತೆ ಸಂಬಂಧ ಇಟ್ಕೊಂಡು ವಾದಕ್ಕಿಳಿದೀಯಲ್ಲ ಅನ್ನೋ ಮಾತನ್ನ ಹೇಳುತ್ತಂತೆ. ಹಂಗಾಗಿ ನಾವುಗಳು ನಮ್ಮ ಸ್ನೇಹಿತರುಗಳು, ಸಂಬಂಧಿಕರು, ಸಂಘಟನೆಯ ಚಳುವಳಿ ಹೋರಾಟಗಾರರನ್ನ ಯಾವ ರೀತಿ ಅವರ ಬದ್ಧತೆಗಳೇನು, ಅವ್ರ ಗುಣಗಳೇನು, ಆ ತರನ್ನ ಮನಗಂಡ್ಕೊಂಡು ಉತ್ತಮವಾಗಿರ್ತಕ್ಕಂಥವ್ರ ಜೊತೆ ನಾವು ವಿಶ್ವಾಸ ಮಾಡ್ಬೇಕು. ಸಂಘಟನೆ ಚಳುವಳಿನ ತೊಡಗಿಸ್ಕೊಬೇಕು. ಸಂಘಟನೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ರೀತಿಯಲ್ಲಿ ಸಾಧ್ಯವಾದ್ರೆ ಅಂಬೇಡ್ಕರ್ ರಥವನ್ನ, ಹೋರಾಟದ ರಥವನ್ನ ಸಾಧ್ಯವಾದ್ರೆ ಮುಂದೆ ಎಳ್ಕೊಂಡು ಹೋಗೋಣ, ಸಾಧ್ಯವಾದಷ್ಟು ಮುಂದೆ ಎಳ್ಕೊಂಡು ಹೋಗೋಣ, ಇಲ್ಲ ಅಂದ್ರೆ ಹಿಂದೆ ಎಳೆಯೋದ್ ಬೇಡ, ಅಲ್ಲೇ ಬಿಟ್ಬಿಡೋಣ. ಯಾರೋ ಹೋರಾಟಗಾರರು, ಚಳುವಳಿಗಾರರು, ಬದ್ಧತೆ ಇರೋಂಥವ್ರು, ಸಂವಿಧಾನದ ಮೇಲೆ ನಂಬಿಕೆ ಇರೋಂಥವ್ರು ಮುಂದೆ ಎಳ್ಕೊಂಡು ಹೋಗ್ತಾರೆ. ನಮ್ ಕೈಲಾದ್ರೆ ಸಹಕಾರ ಕೊಡೋಣ, ಕೈಲಾಗ್ದಿದ್ರೆ ಬಿಟ್ಬಿಡೋಣ. ನಮ್ಮ ವಿಶ್ವಾಸ, ನಾನು ತಪ್ಪು ಮಾಡಿದ್ರೆ ನೀನ್ ತಪ್ಪು ಅಂತ ಹೇಳೋರ್ ಜೊತೆ ವಿಶ್ವಾಸ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇನ್ನೊಂದಷ್ಟು ವಿಚಾರಗಳನ್ನ ಮತ್ತೊಂದು ಮತ್ತೊಮ್ಮೆ ಮಾತಾಡ್ಬೇಕಾಗಿದೆ. ನಿಮ್ಗೆ ಗ್ರಾಮ ಶಾಖೆ ಅಂದ್ರೇನು?
ಎರಡು ಸಾವಿರ ಸಂಘಟನೆಗಳಿದ್ದಾವೆ. ಆ ಸಂಘಟನೆಗಳ ಉದ್ದೇಶ ಜಾತ್ಯತೀತವಾಗಿ ಹಿಂದುಳಿದಿರ್ತಕ್ಕಂಥವ್ರು, ಶೋಷಿತ ವರ್ಗದವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಉದ್ದೇಶ ಆಗಿರ್ತದೆ. ಬೇರೆ ಬೇರೆ ಸಂಘಟನೆಯವರ ಉದ್ದೇಶಗಳು ಏನಿದಾವೋ ನಮಗೆ ಗೊತ್ತಿಲ್ಲ, ಅವರವರ ವೈಯಕ್ತಿಕ ವಿಚಾರಗಳು, ಆಯಾ ಸಂಘಟನೆ ಬದ್ಧತೆ ಮೇಲೆ ಆ ಸಮಾಜ ಸೇವೆ ಮಾಡ್ಕೊಂಡು ಬರ್ತಿದ್ದಾರೆ. ಬಟ್ ನಮ್ಮ ವಿಚಾರ ಏನಂದ್ರೆ, ಅಂಬೇಡ್ಕರ್ ಸೇವಾ ಸಮಿತಿ ನಿರಂತರವಾಗಿ ರಾಜ್ಯದಲ್ಲಿ ಒಳ್ಳೊಳ್ಳೆ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ಈ ಹೋರಾಟ ಮಾಡ್ಕೊಂಡ್ ಬರೋದಕ್ಕೆ ಮೂಲ ಪ್ರೇರೇಪಣೆ ಯಾರಪ್ಪ ಅಂತಂದ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಎಪ್ಪತ್ನಾಲ್ಕು ಬಾರ್ ಎಪ್ಪತ್ತೈ ನಲವತ್ತೇಳು ಬಾರು ನಲವತ್ತ ನಲವತ್ತೈದು ನಲವತ್ತಾರು ಎಪ್ಪತ್ನಾಲ್ಕು ಬಾರ್ ಎಪ್ಪತ್ತೇಳನೇ ಇಸ್ವಿನಲ್ಲಿ ಭದ್ರಾವತಿನಲ್ಲಿ ಉಕ್ಕಿನ ಕಾರ್ಖಾನೆಯಲ್ಲಿ ಒಂದು ಮಾಲೀಕರಿಗೂ ಮತ್ತು ಕೂಲಿ ಕಾರ್ಮಿಕರಿಗೂ ಒಂದು ಸಣ್ಣ ಸಂಘರ್ಷ ನಡೆದಂತ ಸಂದರ್ಭದಲ್ಲಿ ಒಂದು ಪ್ರೊಫೆಸರ್ ಕೃಷ್ಣಪ್ಪನವರು ಹೋರಾಟವನ್ನ ಕೈಗೆತ್ಕೊಂತಾರೆ. ಆ ಹೋರಾಟ ಕೈಗೆತ್ಕೊಂಡ ನಂತರ ನಿರಂತರವಾಗಿ ರಾಜ್ಯಾದ್ಯಂತ ತಾಲೂಕು ಶಾಖೆಗಳು, ಜಿಲ್ಲಾ ಶಾಖೆಗಳು, ಗ್ರಾಮ ಶಾಖೆಗಳು ರಾಜ್ಯಾದ್ಯಂತ ವಿಸ್ತರಿಸ್ಕೊಂತವೆ. ಇವತ್ತು ರಾಜ್ಯಾದ್ಯಂತ ಹಲವಾರು ಸಂಘಟನೆಗಳು ವಿಸ್ತರಿಸ್ಕೊಂತ ಇದ್ದಾವೆ ಅಂತ ಅನ್ನೋದಕ್ಕೆ ಮೂಲ ಕಾರಣ ಪ್ರೊಫೆಸರ್ ಕೃಷ್ಣಪ್ಪನವರು. ಹಾಗಾಗಿ ಕರ್ನಾಟಕದ ಎರಡನೇ ಅಂಬೇಡ್ಕರ್ ಅಂದ್ರೆ ತಪ್ಪಾಗ್ಲಾರ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಡಾಕ್ಟರ್ ಸಂದೇಶ್ ಅವರು ಕೋಲಾರದಲ್ಲಿ ಇರ್ತಕ್ಕಂಥವ್ರು. ಅವರು ಸಣ್ಣ ವಯಸ್ಸಿನಲ್ಲೇ ಬೇರೆ ಬೇರೆ ಸಂಘಟನೆಯಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡಿದಂಥವ್ರು. ತನ್ನ ಸಂಘಟನೆಯಲ್ಲಿ ಆಗ್ತಕ್ಕಂಥ ಒಳ ಜಗಳದಲ್ಲಿ ಪಾಪ ಅವ್ರನ್ನ ಸಾಕಷ್ಟು ಹೀಯಾಳಿಸುವಂತ ಒಂದು ಪರಿಸ್ಥಿತಿಗಳು ಹಲವಾರು ಸಂದರ್ಭಗಳಲ್ಲಿ ನಡೆದಿದೆ. ಅದನ್ನೆಲ್ಲ ಮನಗಂಡು ನಾನೇ ಒಂದು ಯಾಕೆ ಒಂದು ಸಂಘಟನೆ ಚಳವಳಿನ ಒಟ್ಟಾಕ್ಬಾರ್ದು ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ನಿರಂತರವಾಗಿ ಶೋಷಣೆ ದಬ್ಬಾಳಿಕೆಗೆ ಒಳಗಾದಂತ ಡಾಕ್ಟರ್ ಸಂದೇಶ್ ಅವರು ಅಂಬೇಡ್ಕರ್ ಸೇವಾ ಸಮಿತಿ ಅನ್ನೋದನ್ನ ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡ್ಕೊಂಡು ಇಡೀ ರಾಜ್ಯಾದ್ಯಂತ ಒಂದು ಸಾವಿರ ಹೋರಾಟಗಳನ್ನ ಮಾಡ್ತಾರೆ. ಆ ಒಂದು ಸಾವಿರ ಹೋರಾಟಗಳಲ್ಲಿ ಐನೂರು ಭೂಮಿ ಹೋರಾಟಗಳಿದ್ದಾವೆ. ಆ ಭೂಮಿ ಹೋರಾಟಗಳು ಎಂತರಂದ್ರೆ ಬಂಡವಾಳಶಾಹಿಗಳ ವಿರುದ್ಧ ಇರ್ತಕ್ಕಂಥ ಹೋರಾಟಗಳು. ಅಂತರ್ಜಾತೀಯ ಇನ್ನೂರು ಅಂತರ್ಜಾತೀಯ ವಿವಾಹಗಳನ್ನ ಮಾಡಿಸಿದ್ದಾರೆ. ವಸತಿ ನಿವೇಶನ ಇಲ್ದವ್ರಿಗೆ ಇನ್ನೂರ ಐವತ್ತು ವಸತಿ ನಿವೇಶನಗಳನ್ನ ಕೊಡಿಸಿದ್ದಾರೆ. ಸಾಕಷ್ಟು ಹೋರಾಟಗಳನ್ನ ನಿರಂತರವಾಗಿ ಸಂದೇಶ್ ಅವರು ಮಾಡ್ಕೊಂಡು ಬರ್ತಲೇ ಇದ್ದಾರೆ. ಆ ವಿಚಾರನ ನಾವು ಮನಗಂಡು ಅಂಬೇಡ್ಕರ್ ಸೇವಾ ಸಮಿತಿ ಗ್ರಾಮೀಣ ಪ್ರದೇಶದಲ್ಲಿ ನೊಂದಂತವ್ರೆ ನೊಂದಂತವ್ರಿಗೆ ನ್ಯಾಯ ಒದಗಿಸ್ಕೊಡೋ ನಿಟ್ಟಿನಲ್ಲಿ ಪಾರದರ್ಶಕವಾಗಿದ್ದಾರೆ ರಾಜ್ಯಾಧ್ಯಕ್ಷರು ಅನ್ನೋ ವಿಚಾರನ ನಾವು ಗಮನದಲ್ಲಿ ಇಟ್ಕೊಂಡು ನಾವು ತಿಪಟೂರು ತಾಲೂಕಿನಲ್ಲಿ ಶಾಖೆ ತೆರೆಯುವುದರ ಮುಖಾಂತರ ವಿಭಾಗೀಯ ಮಟ್ಟದಲ್ಲಿ ತುರುವೇಕೆರೆ ತಾಲೂಕು ಶಾಖೆ ತೆರೆದು, ಗುಬ್ಬಿ ತಾಲೂಕು ಶಾಖೆ ತೆರೆದು, ಚಿಕ್ಕನಾಯಕನಹಳ್ಳಿ ತಾಲೂಕು ಶಾಖೆ ತೆರೆದು, ಇನ್ನ ವಿವಿಧ ತಾಲೂಕುಗಳಲ್ಲಿ ಗ್ರಾಮ ಶಾಖೆಗಳನ್ನ ಇವತ್ತು ತೆರೀತಾ ಇದ್ದೀವಿ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಈ ಜವಾಬ್ದಾರಿಯನ್ನು ಹೊತ್ತಂತವರು ಪಾರದರ್ಶಕವಾಗಿ, ಜಾತ್ಯತೀತವಾಗಿ, ಸಮಾನತೆಯಿಂದ ಇರ್ತಕ್ಕಂಥವ್ರು ಆಗಿರ್ಬೇಕು. ಯಾವುದೇ ಒಂದು ವರ್ಗದ ಓಲೈಕೆಗೆ ಇರ್ತಕ್ಕಂಥವ್ರು ಆಗಿರ್ಬಾರ್ದು. ಹಾಗಾಗಿ ನಾವು ಜಾತ್ಯತೀತವಾಗಿದ್ದೇವೆ. ನಾವು ಸಮಸಮಾಜನ ಕಟ್ಟಲಿಕ್ಕೆ ಪ್ರಾಮಾಣಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ಈ ಸಂಘಟನೆ ಗ್ರಾಮ ಶಾಖೆ ರಾಮಗಿಳಿಯಲ್ಲಿ ಏನ್ ಇನಾಗ್ರೇಷನ್ ಮಾಡಿದೀವಿ, ಈ ಇನಾಗ್ರೇಷನ್ಗೆ ಸೀಮಿತವಾಗಿರ್ಬಾರ್ದು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ನಮ್ಮಗಳ ಹಕ್ಕುಗಳಿಗೆ ಹೋರಾಟ ಮಾಡ್ತಕ್ಕಂಥ ಶಕ್ತಿ ನಿಮ್ಗೆ ಡಾಕ್ಟರ್ ಸಂದೇಶ್ ಅವರು ಕೊಟ್ಟಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಆ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದಲ್ಲಿ ನಿಮ್ಮ ಹಕ್ಕುಗಳಿಗೆ ಪ್ರತಿನಿತ್ಯ ಹೋರಾಟ ಮಾಡಲೇಬೇಕು. ನೀವು ಇತಿಹಾಸ ತೆಗೆದು ನೋಡಿ, ನಾವು ಕೇಳದಲ್ಲೇ ಇದ್ರೆ ಯಾವುದು ಕೂಡ ನಮಗೆ ಸೌಲಭ್ಯಗಳು ಸಿಕ್ಕೇ ಇಲ್ಲ. ನಾವು ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಸಂದರ್ಭದಲ್ಲೂ ಹೋರಾಟ ಮಾಡೇ ನಾವು ನಮ್ಮ ಹಕ್ಕುಗಳನ್ನ ಪಡೆದಿದ್ದೇವೆ. ಅದು ಇವತ್ತಿನವರೆಗೂ ಕೂಡ ತಾವೆಲ್ಲರೂ ಕೂಡ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಬಲೀಕರಣರಾಗಬೇಕು, ಸಮಾಜದಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು ಕಟ್ಟಕಡೆ ವ್ಯಕ್ತಿಗೆ ಸಿಗಬೇಕು ಅನ್ನೋದನ್ನ ನಾವೆಲ್ಲರೂ ಕೂಡ ಮನಗಂಡು
ಪ್ರಾಮಾಣಿಕವಾಗಿ ಅಂಬೇಡ್ಕರ್ ಸೇವಾ ಸಮಿತಿಯ ಸಂಘಟನೆಯಲ್ಲಿ ಪಾರದರ್ಶಕವಾಗಿ ತಾವೆಲ್ಲರೂ ಕೂಡ ಕೆಲಸ ಮಾಡಬೇಕು. ಕೆಲಸ ಮಾಡಿದಾಗಲೇ ಅಂಬೇಡ್ಕರ್ ಸೇವಾ ಸಮಿತಿ ಬೋರ್ಡ್ ನಿಟ್ಟಿದ್ಕೆ ಒಂದು ತಕ್ಕ ಉತ್ತರ ಸಿಗುತ್ತೆ, ಅದಕ್ಕೊಂದು ಪ್ರತಿಫಲ ಸಿಗುತ್ತೆ. ಆತ್ಮೀಯ ಬಂಧುಗಳೇ, ನಾವೆಲ್ಲರೂ ಕೂಡ ನಿರಂತರವಾಗಿ ನಿಮ್ ಜೊತೆ ಇದ್ದೇ ಇರ್ತೀವಿ. ಅವಕಾಶ ನಾವೇನು ಏಡಿಗಳಲ್ಲ, ನಾವು ತೊಂಬತ್ತೆಂಟರಿಂದ ಚಳವಳಿ ಹೋರಾಟಗಳಲ್ಲಿ ನಿರಂತರವಾಗಿ ಬಂದಿದ್ದೇವೆ. ಜನ ಯಾರೇ ಇರ್ಲಿ, ಎಂತ ವ್ಯಕ್ತಿನೇ ಆಗಿರ್ಲಿ, ನಮ್ಗೆ ಅವರಿಂದ ಏನು ಆಗ್ಬೇಕಾಗಿಲ್ಲ.
ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂತ ಸಂವಿಧಾನದಡಿನಲ್ಲಿ ಯಾವ ವರ್ಗದವರಾಗಿರ್ಲಿ, ಶೋಷಿತರು ಯಾರು ಒಳಗಾಗಿ ಶೋಷಿತರು ಏನು ತುಳಿತಕ್ಕೊಳಗಾಗಿರ್ತಾರೋ ಆ ಎಲ್ಲಾ ಸಮುದಾಯದವರು ಕೂಡ ದಲಿತರೇ. ಯಾರು ಅಸ್ಪೃಶ್ಯತೆಗೆ ಒಂದಲ್ಲ ಒಂದು ಸಮುದಾಯದಲ್ಲಿ ಅಸ್ಪೃಶ್ಯತೆ ಒಳಗಾಗಿರ್ತಾರೋ, ತುಳಿತಕ್ಕೊಳಗಾಗಿರ್ತಾರೋ ಅವರೆಲ್ಲರೂ ಕೂಡ ದಲಿತರೇ. ಆ ತುಳಿತಕ್ಕೊಳಗಾಗಿದ್ದವ್ರ ಪರವಾಗಿರ್ತೀವಿ ನಾವು. ಭೂಮಿ ಆಗಿರ್ಬೋದು, ವಸತಿ ಆಗಿರ್ಬೋದು, ನಿವೇಶನ ಆಗಿರ್ಬೋದು, ಎಲ್ಲಾ ವಿಚಾರದಲ್ಲೂ ಪಾರದರ್ಶಕವಾಗಿ ನಾವು ನಿಮ್ ಜೊತೆ ಇದ್ದೇ ಇರ್ತೀವಿ.
ನಮ್ಮೂರಲ್ಲಿ ಗ್ರಾಮ ಪಂಚಾಯತಿ ಮಾಡಿದ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ ಜನಕ್ಕೆ ಒಂದು ಒಳ್ಳೇದಾಗ್ಬೇಕು, ನಮ್ಗೆ ಎಲ್ಲರೂ ಆರ್ಥಿಕವಾಗಿ ಚೆನ್ನಾಗಿರ್ಬೇಕು, ಆರ್ಥಿಕವಾಗಿ ಚೆನ್ನಾಗಿರ್ಬೇಕು. ಮತ್ತೆ ಇಲ್ಲಿ ತುಂಬಾ ಸಮಸ್ಯೆಗಳಿದಾವೆ, ಎಲ್ಲರಿಗೂ ಸರ್ಕಾರಿ ಸವಲತ್ತುಗಳ ಬಗ್ಗೆ ಸ್ವಲ್ಪ ಏನು ಗೊತ್ತಿಲ್ಲ. ಆಮೇಲೆ ಒಂದು ವಿಧವಾ ವೇತನ ಮಾಡ್ಸೋದಕ್ಕೂ ಗೊತ್ತಿಲ್ಲ, ಒಂದು ವೃದ್ಧಾಪ್ಯ ವೇತನ ಮಾಡ್ಸೋದು ಗೊತ್ತಿಲ್ಲ. ಇವ್ರಿಗೆಲ್ಲ ಸ್ವಲ್ಪ ತಿಳುವಳಿಕೆ ಹೇಳ್ಕೊಂಡು ಇವರನ್ನು ಒಗ್ಗಟ್ಟಾಗಿ ಮುಂದುವರೆದ ತರ ಆರ್ಥಿಕವಾಗಿ ಮಾಡ್ಬೇಕು ಅನ್ನೋದು ನಮ್ದು ಉದ್ದೇಶ. ಸಂಘಟನೆ ಕಟ್ಕೊಂಡು ಇಲ್ಲಿ ಯಾರು ಜಗಳ ಆಡ್ಕೊಂಡು ಗುದ್ದಾಡ್ಕೊಂಡು ಆಸ್ತಿ ಮಾಡ್ಕೋಬೇಕು ಅನ್ನೋ ಉದ್ದೇಶ ನಮ್ದಿಲ್ಲ. ಇಷ್ಟೇ ನಮ್ಮ ಉದ್ದೇಶ. ಎಲ್ಲರಿಗೂ ಒಳ್ಳೇದಾಗ್ಬೇಕು, ನಮ್ಮ ಸಮುದಾಯ ಚೆನ್ನಾಗಿ ಬೆಳಿಬೇಕು, ಯಾರು ನಮ್ಮನ್ನ ನಿಂದಿಸಬಾರ್ದು, ಯಾರು ನಮ್ಮನ್ನ ದೌರ್ಜನ್ಯ ಮಾಡ್ಬಾರ್ದು, ಆ ತರ ಒಂದು ಉದ್ದೇಶ ಇಟ್ಕೊಂಡು ನಾವು ಸಂಘಟನೆ ಮಾಡಿದ್ವಿ. ನಮ್ಮ ಹೆಚ್ಚಿಕಟ್ಟೆ ರಾಘಣ್ಣವರು ಹಾಗೂ ದೊಡ್ಡನಹಳ್ಳಿ ರಂಗರಾಜ್ ಅವರು ಮತ್ತು ಸಣ್ಣ ಅವರು ಇವ್ರ ಸಹಕಾರದಿಂದ ನಾವು ಒಂದು ಸಂಘಟನೆ ಉದ್ಘಾಟನೆ ಮಾಡಿದ್ವಿ. ನಾಳೆ ದಿನ ಹೀಗೆ ಅವರ ಸಹಕಾರ ಯಾವತ್ತು ನಮ್ ಜೊತೆ ಹೀಗೆ ಇರ್ಲಿ, ನಾವ್ ಹೀಗೆ ಮುಂದುವರೆದು ನಮ್ಮ ಕೆಲಸ ಕಾರ್ಯಗಳನ್ನ ನಾವು ಒಳ್ಳೆ ರೀತಿಯಲ್ಲೇ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಅಂತಂದ್ರೆ ನಮ್ಮ ಜನಾಂಗ, ನಮ್ಮ ಸಮುದಾಯದ ಜನಾಂಗಕ್ಕೆ ಒಂದು ಒಳ್ಳೇದ್ ಮಾಡ್ಬೇಕು, ನಮ್ ಕೈಲಾದಷ್ಟು ಸಹಾಯ ಮಾಡ್ಬೇಕು, ಗೌರ್ಮೆಂಟ್ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡಿಸ್ಬೇಕು, ಮತ್ತೆ ನಮ್ಮ ಗ್ರಾಮ ಶಾಖೆಯ ಬಡವರಿಗೆ ಒಂದು ಏನೇ ಏನೇ ಅಧಿಕಾರಿಗಳು ಇದ್ರು ಸಹ ನಮ್ಮ ಕೆಲಸಗಳನ್ನ ನಾವೇ ಹೋರಾಟ ಮಾಡಿ ನಮ್ಮ ಸಮುದಾಯಕ್ಕೆ ಅಂಬೇಡ್ಕರ್ ಭವನ ಮತ್ತು ಇನ್ನಿತರೆ ಕೆಲ್ಸಗಳನ್ನ ನಾವು ಹೋರಾಟ ಮಾಡಿ ತಗೊಂಬಂದು ನಮ್ಮ ಕೆಲ್ಸಗಳನ್ನ ನಾವೇ ಮಾಡ್ಕೊಬೇಕು ಅಂತ ಅಂತ ಹೇಳ್ತಾ, ಇಲ್ಲಿ ಎಲ್ಲರಿಗೂ ಆ ಗ್ರಾಮ ಶಾಖೆ ಓಪನ್ ಮಾಡಕ್ ಬಂದಂತೆ ಎಲ್ಲರಿಗೂ ನನ್ನ.
ಅದೇ ತರ ನಾವು ಎಲ್ಲಾ ಸಂಘಟನೆಗಳನ್ನು ಸಹ ಸಂಘಟನೆ ಇದೆ ಅಂತ ಹೇಳ್ಬಿಟ್ಟು ಎಲ್ಲಿ ಬೇಕಲ್ಲಿ ಹೋಗ್ಬಾರ್ದು. ಬಟ್ ಎಲ್ಲಿ ನ್ಯಾಯ ಇರುತ್ತೆ, ಅದ್ ಯಾವ ಜಾತಿ ಆಗಿರ್ಲಿ ಯಾವ ಧರ್ಮ ಆಗಿರ್ಲಿ, ಯಾಕಂದ್ರೆ ನಾವ್ ಅದ್ರಲ್ಲಿ ನೊಂದಿದೀವಿ. ಅದ್ರ ಬಗ್ಗೆ ನನಗ್ ಅನಿಸಿಕೆ ಏನಪ್ಪಾ ಅಂದ್ರೆ ಸತ್ಯದ ಪರ ನಿಂತ್ಕೋಬೇಕು ಅನ್ನೋದು ನನ್ನ ನನಗ್ ಅನ್ಸಿರೋ ಪ್ರಕಾರ. ಪ್ರತಿಯೊಬ್ರು ಅಷ್ಟೇ, ಯಾರ್ಯಾರೋ ಬರ್ತಾರೆ ಹೋಗ್ತಾರೆ, ಏನೇನೋ ಆಗಿರುತ್ತೆ, ಬಟ್ ನ್ಯಾಯದ ಪರ ನಿಂತ್ಕೊಳ್ರಿ. ನೊಂದಿರ್ತಾರೆ, ನೊಂದವ್ರ ಕಣ್ಣೀರ್ ಒರ್ಸೋಕೆ ನಾವ್ ಜೊತೆ ಆಗಿರ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಬಟ್ ಎಲ್ಲೇ ಹೋದ್ರು ಸಂದೇಶ ಅನ್ನೋ ಹೆಸರು ತುಂಬಾ ಚೆನ್ನಾಗಿ ಹೇಳ್ತಿದಾರೆ ಎಲ್ರಿಗೂ. ಹಂಗಾಗಿ ನಾವ್ ಒಳ್ಳೆಯವ್ರ ಜೊತೆ ಇದೀವಿ, ಆ, ಅವ್ರ ಜೊತೆ ಕೈಗೂಡ್ಸಿ ನಮ್ ಕೈಲಾದಷ್ಟು ಸಹಾಯನ ಅವ್ರ ಜೊತೆ ನಿಂತ್ಕೊಂಡು ನಾವು ಮಾಡೋಣ, ಆ, ನೊಂದಂತವ್ರ ಪರ ನಾವು ನಿಂತ್ಕೊಳ್ಳೋಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you.
ಈ ಗಡ್ಡ ಬಿಡೋ ಸ್ಟೈಲ್ ಇವ್ರು ಯಾಕೆ ಕಲ್ತ್ಕೊಂಡ್ರೆ ಅಂತ. ಹಾಂ, ಗಡ್ಡ ಬಿಡೋ ಸ್ಟೈಲ್ ಇವರು.
ಹಾಂ, ಯಾರು?